ನಗರದಲ್ಲಿ ಈ ಸಂವಿಧಾನ ಸಮರ್ಪಣೆ ದಿನವನ್ನು ಆಚರಣೆ ಮಾಡುವುದು ತುಂಬಾ ಸಂತೋಷಕರವಾದ ವಿಷಯ. ಇವತ್ತು ಸರ್ಕಾರಿ ಅಧಿಕಾರಿಗಳು ಮತ್ತು ಸಂಘ ಸಂಸ್ಥೆಗಳು ಒಗ್ಗೂಡಿ ಈ ಕಾರ್ಯಕ್ರಮವನ್ನು ನೆರವೇರಿಸಿದ್ದೇವೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನ ಇವತ್ತು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದ ರೂಪದಲ್ಲಿ ನಮ್ಮ ಭಾರತ ದೇಶದಲ್ಲಿ ಇರ್ತಕ್ಕಂಥ ಈ ಅಂಗಗಳು, ಮೂರು ಅಂಗಗಳಿಗೆ ನ್ಯಾಯ ಒದಗಿಸುವಂತ ಕೆಲಸ ನಡೀತಾ ಇದೆ. ಇದು ಯಾವುದೇ ರೀತಿಯಿಂದ ಧಕ್ಕೆ ಆಗದಂತೆ ಎಲ್ಲಾ ಸಮಾಜಕ್ಕೂ, ಎಲ್ಲಾ ಧರ್ಮಕ್ಕೂ, ಎಲ್ಲಾ ರೀತಿಯಿಂದ ಸಾಮಾಜಿಕ ನ್ಯಾಯ ಸಿಗುವಂತ ಕೆಲಸ ಆಗ್ಬೇಕಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವತ್ತಿನ ಸಂವಿಧಾನ ಪೀಠದಲ್ಲಿ ಮುದ್ರಣ ಮಾಡ್ಯಾರೆ. ಅದೇ ಲಿಖಿತವಾದ ಸಂವಿಧಾನ ಇವತ್ತು ನಮ್ಮ ಭಾರತ ದೇಶದಲ್ಲಿ ಈ ಒಂದು ಕರ್ತವ್ಯ ಆಗಿ ನಡೀತಾ ಇದೆ. ಅದನ್ನು ಯಾವುದೇ ರೀತಿಯಿಂದ ದೋಖಾಗದಂತೆ ನೋಡಿಕೊಳ್ಳೋದು ನಮ್ಮೆಲ್ಲರ ಸದುದ್ದೇಶ ಆಗಿದೆ. ಜೈ ಭೀಮ್.
ಭಾರತ ಸಂವಿಧಾನದ ಅಂಗೀಕಾರ ದಿನಾಚರಣೆ. ಮೊದಲಿಗೆ ನಾವು ಸಂವಿಧಾನ ಎಂದರೇನು ಎಂದು ತಿಳ್ಕೊಳ್ಳೋಣ. ಸಂವಿಧಾನ ಎಂದರೆ ಆ laws which govern the state is called as constitution ಅಂತ. ಅಂದ್ರ ಯಾವ ಕಾನೂನುಗಳು ದೇಶವನ್ನು ಆಳುತ್ತವೆ, ರಾಜ್ಯವನ್ನು ಆಳುತ್ತವೆ, ಅದಕ್ಕೆ ನಾವು ಸಂವಿಧಾನ ಅಂತ ಕರಿತೀವಿ. ನಮಗೆ ಬ್ರಿಟಿಷರು ಏನಪ್ಪಾ ಅಂದ್ರೆ ಸ್ವತಂತ್ರ ಕೊಡ್ಬೇಕಾದ್ರ ನಿಮ್ಮದೇ ಆದ ಒಂದು ಸಂವಿಧಾನವನ್ನು ರಚಿಸಿಕೊಳ್ಳಿ, ನಿಮಗೆ ಸ್ವಾತಂತ್ರ್ಯವನ್ನು ಕೊಡುತ್ತೇವೆ ಎಂದು ಹೇಳಿದರು. ಆಗ ನಮ್ಮ ಭಾರತೀಯರು ಏನ್ ಹೇಳಿದ್ರು ಅಂದ್ರೆ, ನೀವೇ ಒಂದು ಆ ಕಾನೂನನ್ನ ಮಾಡಿಕೊಡ್ರಿ ಅಂದಾಗ, ನಿಮ್ಮ ದೇಶದಲ್ಲಿ ಅಪಾರವಾದ ಜ್ಞಾನವುಳ್ಳ ವಿಶ್ವವಿಖ್ಯಾತ ಜ್ಞಾನಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿದ್ದಾರೆ, ಅವ್ರನ್ನ ತೆಗೆದುಕೊಂಡು ನೀವೊಂದು ಸಂವಿಧಾನವನ್ನು ರಚಿಸಿಕೊಳ್ಳ್ರಿ, ನಿಮಗೆ ಸ್ವಾತಂತ್ರ್ಯವನ್ನು ಕೊಡ್ತೀವಿ ಅಂದ್ರು. ಅದರ ದ್ಯೋತಕವಾಗಿ ಡಿಸೆಂಬರ್ 9, 1946ರಂದು ಒಂದು ಸಭೆಯನ್ನು ಸೇರಿದ್ರು. ಆ ಸಭೆಯ ಅಧ್ಯಕ್ಷತೆಯನ್ನು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ವಹಿಸಿದ್ದರು. ಕರಡು ಸಮಿತಿಯ ಅಧ್ಯಕ್ಷರನ್ನಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಆಯ್ಕೆ ಮಾಡಿದರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ದೇಶದ ಜನರನ್ನ, ಬಡವರನ್ನ, ಬಲ್ಲಿದರನ್ನ, ದೀನ ದಲಿತರನ್ನ ಎಲ್ಲರನ್ನ ದೃಷ್ಟಿ ಇಟ್ಟುಕೊಂಡು ಒಂದು ಬೃಹದಾಕಾರವಾದ ಸಂವಿಧಾನವನ್ನ ನಮಗೆ ರಚಿಸಿಕೊಟ್ರು. ಇಂದು ಈ ಸಂವಿಧಾನ ಏನಪ್ಪಾ ಅಂದ್ರ ನಮಗ ಒಂದು ದಾರಿ ದೀಪವಾಗಿದೆ.
2 ವರ್ಷ 18 ದಿನ 11 ತಿಂಗಳ ತೆಗೆದುಕೊಂಡು ಈ ಸಂವಿಧಾನವನ್ನು ನಮಗೆ ರಚಿಸಿಕೊಟ್ಟಿದ್ದಾರೆ. ಇಂದು ನಾವು ಈ ಸಂವಿಧಾನದ ಅಡಿಯಲ್ಲಿ ನಡಿಬೇಕು. ನಾವು ದೇವರಿಗೆ ಯಾವುದೇ ಇದಕ್ಕ ತಪ್ಪು ಮಾಡಿ ಹೋಗೋಕ್ಕಿಂತ ಸಂವಿಧಾನದ ಅಡಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಕಿಕೊಟ್ಟ ಈ ಅಂಶವನ್ನು ನಾವು ಚಾಚು ತಪ್ಪದೆ ಪಾಲಿಸಿದ್ರೆ ಯಾವುದೇ ದೇವಸ್ಥಾನಕ್ಕೆ ಹೋಗೋದು ಅವಶ್ಯಕತೆ ಇಲ್ಲ, ಎಲ್ಲಿ ನಡ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಈ ಸಂವಿಧಾನವನ್ನು ನಾವು ಪಾಲನೆ ಮಾಡಿದ್ರ ಏನಪ್ಪಾ ಅಂದ್ರೆ ದೇಶದ ಒಂದು ಮೌಲ್ಯವನ್ನು ಎತ್ತಿ ಹಿಡಿದಂಗ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಕಿಕೊಟ್ಟ ಮೌಲ್ಯವನ್ನು ಎತ್ತಿ ಹಿಡಿದಂತೆ ಆಗುತ್ತದೆ ಎಂದು ಹೇಳುತ್ತಾ ನಾನು ಒಂದೆರಡು ಮಾತುಗಳನ್ನು.
ಭಾರತದ ಇವತ್ತು ಸಂವಿಧಾನ ಸಮರ್ಪಣೆ ದಿನವಾಗಿ ಇಡೀ ಭಾರತದಾದ್ಯಂತ ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಒಂದು ತಾಲೂಕಿಗೆ ಸೀಮಿತ ಅಲ್ಲ, ಇದು ಸಂವಿಧಾನ ಇಡೀ ಭಾರತಕ್ಕೆ ಮೀಸಲು ಆಗಿರ್ತಕ್ಕಂಥದ್ದು. ಹಿಂದೆ ರಾಜ ಮಹಾರಾಜರು, ಬ್ರಿಟಿಷರು ಗನ್ನು, ಕತ್ತಿ, ಖಡ್ಗಗಳನ್ನು ಆಳ್ತಾ ಇದ್ವು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಆಳ್ತಾ ಇದೆ. ಆ ಸಂವಿಧಾನಕ್ಕೆ ನಾವು ನೀವೆಲ್ಲರೂ ಬೆಲೆ ಕೊಟ್ಟು ಅದನ್ನ ಕಾನೂನು ರೀತಿಯಿಂದ ಗೌರವಯುತವಾಗಿ ಕಾಪಾಡಿದಾಗ ನಾವು ಈ ಭಾರತದಲ್ಲಿ ಜನಿಸಿದ್ದು ಒಂದು ಒಳ್ಳೆ ಉದ್ದೇಶ ಆಗುತ್ತೆ ಎಂಬ ಸಂದರ್ಭದಲ್ಲಿ ತಿಳಿಸಿ, ಅದೇ ರೀತಿಯಾಗಿ ಮನುಷ್ಯ ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ, ಭಾವನೆ ಇಲ್ಲದೆ ಬದುಕಿದ್ರೆ ಬದುಕಿಗೆ ಅವಮಾನ ಅಂತಾರ. ಬದುಕಿದ್ರ ಈ ಮಹಾತ್ಮನಂಗಾಗಿ ಬದುಕಬೇಕು. ಈ ಸಂವಿಧಾನ ಬಿಟ್ಟು ಹೋಗಿರ್ತಕ್ಕಂಥದ್ದು ಇವತ್ತು ಪ್ರಾಮಾಣಿಕವಾಗಿ ಇದಕ್ಕೆ ಬೆಲೆ ಕೊಟ್ಟು ನಾವು ಬಾಳುವಂತ ಕೆಲಸ ಮಾಡಬೇಕಂತೇಳಿ ಮತ್ತೊಮ್ಮೆ ಎಲ್ಲರಿಗೆ ಸಂವಿಧಾನ ಪೀಠದ
ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲಾ ಪ್ರಜೆಗಳು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಇವತ್ತು ಒಂದು ಧರ್ಮ ಜಾತಿಗೆ ಮೀಸಲಾಗಿದ್ದಿಲ್ಲ. ಇವತ್ತೇನಪ್ಪ ಪ್ರಾಣಿ ಪಕ್ಷಿ ಅಣು ವೇಣುಗಳಲ್ಲಿ ಇರ್ತಕ್ಕಂಥ ಎಲ್ಲಾ ಜೀವರಾಶಿಗಳಿಗೆ ಭಾರತ ಸಂವಿಧಾನ ಒಂದು ಕಟ್ಟುನಿಟ್ಟಿನ ಕ್ರಮ ಮತ್ತು ಸಂವಿಧಾನಬದ್ಧವಾಗಿರ್ತದೆ ಅಂತ ಹೇಳ್ತಾ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾರತ ಸಂವಿಧಾನ ಸಮರ್ಪಣೆ ದಿನಾಚರಣೆ ಶುಭಾಶಯಗಳನ್ನು ಕೋರುತ್ತಾ ನಾಲ್ಕು ಮಾತನ್ನು ಮುಗಿಸ್ತೀನಿ.
ಇವತ್ತಿನ ದಿವಸ ನವೆಂಬರ್ 26 ಒಂದು ಸಂವಿಧಾನ ಸಮರ್ಪಣಾ ದಿನಾಚರಣೆಯಾಗಿ ಆಚರಣೆ ಮಾಡ್ತಾ ಇದ್ದೀವಿ. 1949 ನವೆಂಬರ್ 26ನೇ ತಾರೀಕಿನಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿದ ಸಂವಿಧಾನವನ್ನ ನಾವು ಅಂಗೀಕರಿಸಿಕೊಂಡಿದ್ದೀವಿ ಮತ್ತು ಆ ಸಂವಿಧಾನ 1950ನೇ ಜನವರಿ 26ನೇ ತಾರೀಕಿನಂದು ಜಾರಿಗೆ ಬಂತು. ಏನು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ರೇನು ಈ ಸಂವಿಧಾನವನ್ನ ನಮಗೆ ನಮ್ಮ ಭಾರತ ದೇಶಕ್ಕೆ ಕೊಟ್ಟಿದ್ದಾರೆ. ಇದು ಬಹಳ ನಮ್ಮ ಜಗತ್ತಿನಲ್ಲಿಯೇ ಒಂದು ವಿಶಿಷ್ಟವಾದಂತಹ ಸಂವಿಧಾನ. ಬಹಳಷ್ಟು ಅಧ್ಯಯನ ಮಾಡಿ, ಬಹಳಷ್ಟು ದೇಶಗಳ ಸಂವಿಧಾನಗಳನ್ನು ಅಧ್ಯಯನ ಮಾಡಿ, ಬಹಳಷ್ಟು ಮೇಧಾವಿತನದಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಒಂದು ಸಂವಿಧಾನವನ್ನು ರಚನೆ ಮಾಡಿಕೊಟ್ಟಿದ್ದಾರೆ ನಮಗೆ. ಅಲ್ಲಿಂದ ಇಲ್ಲಿವರೆಗೆ ಕೂಡ ಸುಮಾರು ಸ್ವಾತಂತ್ರ್ಯ ಬಂದು 25 ವರ್ಷಗಳಾದರೂ, 75 ವರ್ಷ ಆದರೂ ಕೂಡ ಈ ಸಂವಿಧಾನ ನಮ್ಮ ಎಲ್ಲ ಒಂದು ಭಾರತ ದೇಶದ ಜನರಿಗೆ ಒಂದು ದಾರಿದೀಪವಾಗಿ ಬೆಳಗ್ತಾ ಇದೆ ಅಂತ ಹೇಳ್ತಾ, ಈ ಒಂದು ಸಂವಿಧಾನ ಸಮರ್ಪಣಾ ದಿನಾಚರಣೆ ಅಂಗವಾಗಿ ತಮಗೆಲ್ಲರಿಗೂ ಶುಭಾಶಯವನ್ನು ಕೋರ್ತಾ ನಾನು ನನ್ನ ಎರಡು ಮಾತುಗಳನ್ನು ಮುಗಿಸ್ತಿದ್ದೇನೆ. ಜೈ ಭೀಮ್.
ನಾಡಿನ ಸಮಸ್ತ ಜನತೆಗೆ ಭಾರತ ಸಂವಿಧಾನ ಸಮರ್ಪಣೆ ದಿನದ ಶುಭಾಶಯಗಳು. ಹಾಗೂ ಇಲ್ಲಿ ನಡೆದಿರ್ತಕ್ಕಂಥ ನಮ್ಮೆಲ್ಲ ಆತ್ಮೀಯ ಸಂಘಟನೆಕಾರರಿಗೂ ಹಾಗೂ ಎಲ್ಲ ಇಲಾಖೆಯ ಅಧಿಕಾರಿ ವರ್ಗದ ವೃಂದದವರಿಗೂ ಮತ್ತು ಪೊಲೀಸ್ ಇಲಾಖೆಯ ವೃಂದದವರಿಗೂ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುತ್ತಾ, ಇವತ್ತಿನ ನಾವು ಭಾರತ ಸಂವಿಧಾನ ಸಮರ್ಪಣೆಯನ್ನ ನಮಗೆ ಅರ್ಪಿಸಿಕೊಂಡಿರ್ತಕ್ಕಂಥ ದಿನ ಇದು. ಈ ಒಂದು ಶುಭ ದಿನದಂದು ಎಲ್ಲಾ ಇಲಾಖೆ ಅಧಿಕಾರಿಗಳು ಈ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತದಲ್ಲಿ ಬಂದು ತಮ್ಮ ಒಂದು ಇದನ್ನ ಮಾಡಬೇಕಾಗಿತ್ತು ಇಲ್ಲಿ ಅವರು. ಬಟ್ ಯಾಕೆ ಅವರು ಬರ್ತಾ ಇಲ್ಲ, ಅದು ನಮಗೆ ಗೊತ್ತಾಗ್ತಾ ಇಲ್ಲ. ನಾವು ತಾಲೂಕು ದಂಡಾಧಿಕಾರಿಗಳವರ ಮುಖಾಂತರ ನಾವು ಮನವಿ ಮಾಡಿಕೊಳ್ಳೋದಿಷ್ಟೇ, ಮುಂದಿನ ದಿನಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರ ಬಂದಾಗ ದಯವಿಟ್ಟು ತಮ್ಮ ಎಲ್ಲಾ ಇಲಾಖೆಯ ಅಧಿಕಾರ ವೃಂದದವರು ಇಲ್ಲಿ ಮುಂದೆ ನಿಂತ್ಕೊಂಡು ಬ್ಯಾನರ್ ಹಾಕೋದಾಗ್ಲಿ, ದಲಿತ ಸಂಘಟನೆ ಮುಖಂಡರನ್ನ ಒಂದು ಈ ಸಭೆಗೆ ಕರೆಯುವುದರ ಮುಖಾಂತರ ತಾವು ಈ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ತೀರಂತ ನಾವು ನಿಮ್ಮ ಮೇಲೆ ಆಶಾಭಾವನೆ ಇಟ್ಕೊಂಡು ನಿಮ್ಮನ್ನು ನಂಬಿದ್ದೀವಿ. ಮುಂದಿನ ದಿನಗಳಲ್ಲಿ ಮತ್ತೆ ಇಂಥ ತಪ್ಪನ್ನು ದಯವಿಟ್ಟು ತಾವು ಮಾಡಕೂಡುದು. ಮಾಡಿನಪ್ಪ ಅಂದ್ರೆ ಮುಂದಿನ ದಿನಗಳಲ್ಲಿ ತಮ್ಮ ಇಲಾಖೆ ಮುಂದೆ ನಾವು ಒಂದು ಪ್ರತಿಭಟನೆ ಮಾಡೋದ್ರ ಮುಖಾಂತರ ನಾವು ನಮ್ಮ ಒಂದು ಆಕ್ರೋಶವನ್ನು ಹೊರ ಹಾಕ್ತೇವೆ ಅಂತೇಳಿ ಈ ಮೂಲಕ ನಾನು ಆಗ್ರಹಿಸ್ತಾ ಇದ್ದೇನೆ. ಹಾಗಾಗಿ ದಯವಿಟ್ಟು ತಾಲೂಕು ಆಡಳಿತದವರು ಮುಂದೆ ಇಂತಹ ಘಟನೆಗಳನ್ನು ಆಗದಂತೆ ತಾವು ನೋಡ್ಕೊಂಡು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾವೇನು ಇವತ್ತು ಚಿರಋಣಿ ಆಗಿರಬೇಕು, ಆ ಕೆಲಸವನ್ನು ತಾವು ಪ್ರಾಮಾಣಿಕವಾಗಿ ಮಾಡಬೇಕಂತೇಳಿ ತಮ್ಮಲ್ಲಿ ನಾನು ಮತ್ತೊಮ್ಮೆ ಮನವಿ ಮಾಡಿಕೊಂಡು ನಾಡಿನ ಸಮಸ್ತ ಜನತೆಗೆ ಮತ್ತೊಮ್ಮೆ ಭಾರತ ಸಂವಿಧಾನ ಸಮರ್ಪಣೆ ದಿನದ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನ ಎರಡು ಅನಿಸಿಕೆಗಳನ್ನ.
ಇದುವರೆಗೂ
ಅಧಿಕಾರಿ ಆಫೀಸರ, ಮಾಜಿ ಸೈನಿಕರು ಮಾತಾಡ್ಬೇಕು. ಜೈ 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 ಕಿಸಾನ್ ಐತೆ, ಜೈ ಜವಾನ್ ಮಾತಾಡ್ಬೇಕು.
ಭಾರತ
ಕಾರ್ಯಕ್ರಮದಲ್ಲಿ ಭಾಗಿಯಾದ
ಭಾರತ ದೇಶದಲ್ಲಿ ಇಡೀ ಭಾರತ ದೇಶದಲ್ಲಿ ಸಂವಿಧಾನವನ್ನ ಸಮರ್ಪಣೆ ಮಾಡಿದ ದಿನಾಂಕವಾಗಿ ಈ ಒಂದು ಕಾರ್ಯಕ್ರಮವನ್ನ ಎಲ್ಲ ಇಲಾಖೆ ಮತ್ತು ಎಲ್ಲ ದಲಿತ ಪರ ಸಂಘಟನೆಯ ಮುಖಂಡರುಗಳು ಕೂಡ ಈ ಕಾರ್ಯಕ್ರಮ ಗಂಗಾವತಿ ನಗರದಲ್ಲಿ ನೆರವೇರಿಸಲಾಯಿತು. ಇವತ್ತು ಭಾರತದಲ್ಲಿ ಬಾಬಾ ಸಾಹೇಬರು ಕೊಟ್ಟಂತ ಒಂದು ಸಂವಿಧಾನವನ್ನ ಇಡೀ ಪ್ರಪಂಚವೇ ಕೂಡ ಲಿಖಿತ ರೂಪದಲ್ಲಿ ಬರೆದಂತ ದಿನಗಳು. ಬಾಬಾ ಸಾಹೇಬರು 2 ವರ್ಷ 11 ತಿಂಗಳ 18 ದಿನಗಳನ್ನು ಕೂಡ ಸತತವಾಗಿ ಈ ಸಂವಿಧಾನವನ್ನ ರಚನೆ ಮಾಡೋದಕ್ಕೆ ತಮ್ಮ ಏನು ಹಗಲು ಇರುಳು ಶ್ರಮವನ್ನು ವಹಿಸಿದ್ದಾರೆ. ಈ ಸಂವಿಧಾನದಲ್ಲಿ ಪ್ರತಿಯೊಬ್ಬ ನಿರ್ಜೀವ ಮತ್ತು ಜೀವ ಇರುವಂತಹ ವಸ್ತುಗಳಿಗೆ ಕೂಡ ಈ ಸಂವಿಧಾನದ ಕಾನೂನುಗಳು ಕೂಡ ಒಂದು ಬಹಳ ಮುಖ್ಯವಾಗಿದೆ. ಹಾಗಾಗಿ ಈ ಪ್ರಪಂಚದಲ್ಲಿ ಬೃಹತ್ವಾದಂತಹ ಒಂದು ಸಂವಿಧಾನವನ್ನ ಇವತ್ತು ನಾವು ಈ ಭಾರತ ದೇಶದಲ್ಲಿ ಸಂವಿಧಾನ ದಿನಾಚರಣೆ ಅಂಗವಾಗಿ ಕಾರ್ಯಕ್ರಮವನ್ನ ಪ್ರಪಂಚದ ಎಲ್ಲ ಕಡೆಯೂ ಕೂಡ ಕೆಲವು ಬಾಬಾ ಸಾಹೇಬ್ರವರ ಮೂರ್ತಿಗಳನ್ನು ಕೂಡ ವಿವಿಧ ದೇಶದಲ್ಲಿ ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ. ವಿಶ್ವಜ್ಞಾನಿ, ಭಾರತ ರತ್ನ ಅಂತ ಹೇಳಿ ವಿವಿಧ ಏನು ಬಿರುದುಗಳನ್ನು ಪಡೆದುಕೊಂಡು ಈ ಒಬ್ಬ ದಲಿತ ನಾಯಕನಾಗದೆ ಭಾರತ ವಿಶ್ವ ನಾಯಕನಾಗಿ ಇವತ್ತು ಹೊರಹೊಮ್ಮಿದ್ದಾರೆ ಬಾಬಾ ಸಾಹೇಬ್ರವರು. ಅವರ ಒಂದು ಈ ಏನು ಸಂವಿಧಾನ ಸಮರ್ಪಣೆ ದಿನಾಂಗವಾಗಿ ಕಾರ್ಯಕ್ರಮವನ್ನು ಆಚರಣೆ ಮಾಡಿದಂತಹ ಎಲ್ಲ ಇಲಾಖೆ ಅಧಿಕಾರಿಗಳಿಗೆ ತುಂಬಾ ತುಂಬಾ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ಒಂದು ಶುಭಾಶಯಗಳನ್ನು ಕೂಡ.